ನಮಸ್ಕಾರ. ತುಂಬಾಡ್ ಈ ಸಿನಿಮಾ ಕೇವಲ ಒಂದು ಹಾರರ್ ಕಥೆಯಲ್ಲ, ಇದು ಮನುಷ್ಯನ ದುರಾಸೆ ಎಷ್ಟು ಆಳಕ್ಕೆ ಇಳಿಯಬಲ್ಲದು ಅನ್ನೋದನ್ನ ತೋರಿಸುವ ಒಂದು ಅದ್ಭುತವಾದ ಚಿತ್ರ. ಹಾಗಾದ್ರೆ ಬನ್ನಿ, ತುಂಬಾಡ್ ಚಿತ್ರದ ಪೌರಾಣಿಕ ಹಿನ್ನೆಲೆ ಮತ್ತು ಅದರ ದುರಾಂತ ಕಥೆಯನ್ನ ಒಟ್ಟಿಗೆ ವಿಶ್ಲೇಷಣೆ ಮಾಡೋಣ. ಚಿತ್ರದಲ್ಲಿ ಒಂದು ಮಾತು ಬರುತ್ತೆ, ಹಸ್ತಾರ್ನ ಶಾಪವೇ ನಮಗೊಂದು ವರದಾನ ಅಂತ. ಇದೆಂತ ವಿಚಿತ್ರ ಅಲ್ವಾ? ಒಂದು ಶಾಪ ಅದು ಹೇಗೆ ವರದಾನ ಆಗೋಕ್ ಸಾಧ್ಯ? ಇದೇ ವಿರೋಧಾಭಾಸದ ಮೇಲೆ ಇಡೀ ಕಥೆ ನಿಂತಿದೆ.
ಸೊ ಈ ಇಡೀ ಕಥೆಯನ್ನ ನಾವು 5 ಭಾಗಗಳಾಗಿ ನೋಡ್ತಾ ಹೋಗೋಣ. ಅದರ ಪೌರಾಣಿಕ ಮೂಲದಿಂದ ಹಿಡಿದು ಕೊನೆಗೆ ಅದರ ವಿನಾಶಕಾರಿ ಅಂತ್ಯದವರೆಗೆ ಈ ದುರಂತ ಹೇಗೆ ಸಾಗತ್ತೆ ಅಂತ ನೋಡೋಣ.
ಸರಿ, ಹಾಗಾದ್ರೆ ಮೊದಲು ಶುರು ಮಾಡೋಣ ತುಂಬಾಡ್ ಕಥೆಯ ಅಡಿಪಾಯವಾಗಿರುವ ಹಸ್ತಾರ್ನ ಪುರಾಣದಿಂದ. ಏನಿದು ಶಾಪಗ್ರಸ್ತ ದೇವರ ವರದಾನದ ಹಿಂದಿರುವ ಕಥೆ? ಎಲ್ಲವೂ ಶುರುವಾಗೋದೇ ಸಮೃದ್ಧಿಯ ದೇವತೆಯಿಂದ. ಅವಳು ಬಂಗಾರ ಮತ್ತು ಧಾನ್ಯದ ಅಧಿದೇವತೆ. ಬ್ರಹ್ಮಾಂಡದ ಆರಂಭದಲ್ಲಿ ಅವಳು ತನ್ನ ಗರ್ಭದಿಂದ 16 ಕೋಟಿ ದೇವತೆಗಳಿಗೆ ಜನ್ಮ ಕೊಡ್ತಾಳೆ. ಅವರಲ್ಲಿ ಹಸ್ತಾರ್ನೇ ಮೊದಲನೆಯವನು, ಮತ್ತೆ ಅವಳಿಗೆ ತುಂಬಾ ಪ್ರೀತಿಯ ಮಗ ಕೂಡ.
ಆದ್ರೆ ಹಸ್ತಾರ್ ಅವನ ದುರಾಸೆಗೆ ಎಲ್ಲೇನೇ ಇರಲಿಲ್ಲ. ಅವನು ದೇವತೆಯಲ್ಲಿದ್ದ ಎಲ್ಲಾ ಬಂಗಾರವನ್ನ ಕದ್ದುಬಿಡ್ತಾನೆ. ಆದರೂ ಅವನಿಗೆ ಸಮಾಧಾನ ಆಗಲ್ಲ. ಅವನು ಅವಳ ಧಾನ್ಯದ ರಾಶಿಯ ಕಡೆಗೂ ಕೈ ಚಾಚಿದಾಗ ಬೇರೆ ಎಲ್ಲಾ ದೇವರುಗಳಿಗೆ ಸಿಕ್ಕಾಪಟ್ಟೆ ಕೋಪ ಬಂದು ಅವನ ವಿರುದ್ಧ ತಿರುಗ್ಬಿಡ್ತ.
ಅವನ ದುರಾಸೆಯ ಪರಿಣಾಮ ತುಂಬಾನೇ ಭಯಂಕರವಾಗಿತ್ತು. ಎಲ್ಲಾ ದೇವರುಗಳು ಸೇರಿ ಅವನನ್ನ ನಾಶ ಮಾಡೋಕೆ ಮುಂದಾಗ್ತಾರೆ. ಆದರೆ ತಾಯಿಯ ಪ್ರೀತಿಯಲ್ವಾ, ಅವಳು ಅವನನ್ನ ಉಳಿಸ್ಕೊಳ್ತಾಳೆ. ಆದರೆ ಒಂದು ಕಂಡೀಷನ್ ಹಾಕ್ತಾಳೆ. ಅವನನ್ನ ತನ್ನ ಗರ್ಭದಲ್ಲಿ ಇಟ್ಟುಕೊಂಡು ಶಾಶ್ವತವಾಗಿ ನಿದ್ರಿಸುವಂತೆ ಮಾಡ್ತಾಳೆ. ಮತ್ತು ಅವನನ್ನ ಯಾರೂ ಪೂಜಿಸಬಾರ್ದು, ಅವನ ಹೆಸರು ಕೂಡ ಮರ್ತೋಗ್ಬಿಟ್ಟು ಅಂತ ಶಾಪ ಕೊಡ್ತಾಳೆ. ಸೊ ಇಲ್ಲಿ ಅರ್ಥ ಮಾಡ್ಕೋಬೇಕಾಗಿರೋದೇನಂದ್ರೆ, ಹಸ್ತಾರಂದ್ರೆ ಬರೀ ದುಡ್ಡಿನ ದುರಾಸೆ ಅಲ್ಲ, ಅದು ಎಂದಿಗೂ ತಣಿಯದ, ಅಂತ್ಯವೇ ಇಲ್ಲದ ಒಂದು ಹಸಿವಿನ ಸಂಕೇತ.
ಸರಿ, ಈ ಶಾಪಗ್ರಸ್ತ ದೇವರಿಂದ ಒಂದು ಕುಟುಂಬ ಹೇಗೆ ಸಂಪತ್ತು ಗಳಿಸೋಕೆ ಶುರು ಮಾಡ್ತು, ಆ ಶಾಪವನ್ನೇ ಅವ್ರು ಹೇಗೆ ಕೊಯ್ಲು ಮಾಡ್ತಾಯಿದ್ರು, ಅದನ್ನ ನೋಡೋಣ ಬನ್ನಿ.
ಈ ರಿಚುವಲ್ ಅಂದ್ರೆ ಆ ಅನುಷ್ಠಾನ ಇದೆಯಲ್ಲ, ಅದು ಕೇಳೋಕೆ ಸಿಂಪಲ್ ಅನ್ಸ್ಬೋದು, ಆದ್ರೆ ಪ್ರತಿಯೊಂದು ಹೆಜ್ಜೆಯೂ ಸಾವಿನಾಟ. ದೇವತೆಯ ಗರ್ಭದ ಹಾಗೆ ಕಾಣುವ ಆ ಭಯಾನಕ ಜಾಗಕ್ಕಿಳಿಬೇಕು, ತನ್ನನ್ನು ತಾನು ರಕ್ಷಿಸ್ಕೊಳ್ಳೋಕೆ ಒಂದು ಹಿಟ್ಟಿನ ಗೆರೆ ಇಳಿಬೇಕು, ಆ ಹಸಿದ ದೈತ್ಯನಿಗೆ ಒಂದು ಹಿಟ್ಟಿನ ಗೊಂಬೆಯ ಆಸೆ ತೋರಿಸಿ ಅವನು ಬಂದಾಗ ಅವನ ಲಂಗೋಟಿಯಿಂದ ಚಿನ್ನದ ನಾಣ್ಯ ಕಸ್ದು ಅವನು ಎಚ್ಚರಗೊಳ್ಳುವ ಮುನ್ನವೇ ಅಲ್ಲಿಂದ ಪಾರಾಗ್ಬೇಕು. ಒಂದು ಸಣ್ಣ ತಪ್ಪು ಮಾಡಿದ್ರೂ ಸಾವು ಗ್ಯಾರಂಟಿ.
ಈ ಭಯಾನಕ ಕಥೆ ಕಾಲಕ್ರಮೇಣ ಒಂದು ವಿಕೃತ ಜೋಗುಳವಾಗಿ ಬಿಡುತ್ತೆ. ಯೋಚನೆ ಮಾಡಿ, ಮಲಗು ಇಲ್ಲಾಂದ್ರೆ ಹಸ್ತಾರ್ ಬರ್ತಾನೆ ಅಂತ ಹೇಳಿ ಮಕ್ಕಳನ್ನ ಮಲಗಿಸ್ತಿದ್ರು. ಅಂದ್ರೆ ಆ ಭಯ ತಲೆಮಾರುಗಳಿಂದ ಹರಿದು ಬಂದಿತ್ತು.
ಈಗ ಕಥೆಯ ಮುಖ್ಯ ಪಾತ್ರದ ಕಡೆಗೆ ಬರೋಣ, ವಿನಾಯಕ್. ತುಂಬಾಡ್ನ ನಿಧಿ ಮೇಲಿನ ಅವನ ಘೀಳು ಅವನನ್ನ ಹೇಗೆ ವಿನಾಶದ ಹಾದಿಗೆ ತಳ್ಳುತ್ತೆ ಅಂತ ನೋಡೋಣ. ವಿನಾಯಕ್ ಜೀವನದ ಈ ಟೈಮ್ಲೈನ್ ನೋಡಿ.
ಚಿಕ್ಕವನಿದ್ದಾಗ ಆ ಹಳ್ಳಿಯ ಬಡತನ ಮತ್ತು ಭಯದಿಂದ ಹೇಗೋ ಪಾರಾಗಿ ಹೋಗ್ತಾನೆ. ಆದರೆ 15 ವರ್ಷಗಳ ನಂತರ ಅದೇ ನಿಧಿಗಾಗಿ ವಾಪಸ್ ಬರ್ತಾನೆ. ವರ್ಷಗಳು ಕಳೆದಂತೆ ಆ ಅನುಷ್ಠಾನದಲ್ಲಿ ಅವನು ಪರಿಣಿತಿ ಸಾಧಿಸ್ತಾನೆ, ಸಂಪತ್ತು ಗಳಿಸ್ತಾನೆ. ಆದರೆ ಅದೇ ಶಾಪಕ್ಕೆ ದಾಸನಾಗಿ ಹೋಗ್ತಾನೆ.
ಅವನಲ್ಲಾದ ಬದಲಾವಣೆ ಎಂಥದ್ದು ಅಂತ ನೋಡಿ. ಸಂಪತ್ತು ಬರುವ ಮುಂಚೆ ಅವನಿಗೆ ಅಲ್ಲಿಂದ ಹೇಗಾದ್ರೂ ಮಾಡಿ ತಪ್ಪಿಸ್ಕೊಂಡು ಹೋಗ್ಬೇಕು ಅನ್ನೋ ಹತಾಶೆ ಇತ್ತು. ಆದರೆ ಆಮೇಲೆ ಇನ್ನಷ್ಟು ಬೇಕು, ಇನ್ನಷ್ಟು ಬೇಕು ಅನ್ನೋ ಹತಾಶೆ ಶುರುವಾಯಿತು. ಬದುಕುಳಿಯುವುದಕ್ಕಿಂತ ಅವನಿಗೆ ಆ ಒಂದು ಚಿನ್ನದ ನಾಣ್ಯವೇ ಮುಖ್ಯವಾಯಿತು.
ಕತೆಯ ನಾಲ್ಕನೇ ಭಾಗ ಬಹುಶಃ ಎಲ್ಲಕ್ಕಿಂತ ಭಯಾನಕವಾದ ಭಾಗ ಅನ್ಸುತ್ತೆ. ಯಾಕಂದ್ರೆ ಇಲ್ಲಿ ವಿನಾಯಕ ತನ್ನ ಮಗನಿಗೆ ಆಸ್ತಿ ಕೊಡಲ್ಲ, ಬದಲಿಗೆ ತನ್ನ ತಣಿಯದ ಹಸಿವನ್ನ, ಅಂದ್ರೆ ಆ ದುರಾಸೆಯನ್ನೇ ಬಳುವಳಿಯಾಗಿ ಕೊಡ್ತಾನೆ.
ಆ ಮಗನ ಮಾತು ಕೇಳಿ, ಇನ್ಮುಂದೆ ನಾನು ಇರ್ತೀನಿ, ಇನ್ನು ಕೆಲವೇ ವರ್ಷಗಳಲ್ಲಿ ಬರೀ ನಾನೇ ಇರ್ತೀನಿ ಅಂತ. ಅಂದ್ರೆ ಅವನಿಗೆ ತಂದೆಯನ್ನ ಮೀರಿಸ್ಬೇಕು, ಅವನ ಜಾಗವನ್ನೇ ತಾನ್ ತಕೊಳ್ಬೇಕು ಅನ್ನೋ ಮಹತ್ವಾಕಾಂಕ್ಷೆ. ಇದು ದುರಾಶೆಯ ಮುಂದಿನ ಹಂತ.
ಇದೇ ಆ ಮಾರಣಾಂತಿಕ ಪ್ರಶ್ನೆ, ಇಡೀ ಕತೆಯನ್ನ ಕೊನೆಗೆ ತಂದು ನಿಲ್ಲಿಸುವ ಪ್ರಶ್ನೆ. ಮಗ ಕೇಳ್ತಾನೆ, ಒಂದು ನಾಣ್ಯ ಯಾಕೆ ತಗೋಬೇಕು, ಪೂರ್ತಿ ಲಂಗೋಟಿಯನ್ನೇ ಯಾಕೆ ತಗೊಂಡ್ ಬರಬಾರ್ದು? ಇದು ದುರಹಂಕಾರದ ಪರಮಾವಧಿ. ಎಲ್ಲಾ ಚಿನ್ನವನ್ನ ಒಂದೇ ಬಾರಿಗೆ ದೋಚುವ ಹುಚ್ಚು ಪ್ರಯತ್ನ.
ಸರಿ, ಅವರ ಈ ದುರಾಸೆಯ ಪ್ಲಾನ್ ಏನಾಯಿತು? ಅದರ ಕೊನೆ ಹೇಗಿತ್ತು? ಬನ್ನಿ, ಈ ಕತೆಯ ಅಂತಿಮ ಭಾಗದಲ್ಲಿ ನೋಡೋಣ.
ಅವರ ಯೋಜನೆ ಏನಾಗಿತ್ತು ಅಂದ್ರೆ, ಹಸ್ತಾರ್ನನ್ನ ಡಿಸ್ಟ್ರಾಕ್ಟ್ ಮಾಡೋಕೆ ಒಂದಲ್ಲ ಹಲವಾರು ಹಿಟ್ಟಿನ ಗೊಂಬೆಗಳನ್ನ ತೆಗೆದುಕೊಂಡು ಹೋಗಿ ಇಡೀ ಲಂಗೋಟಿಯನ್ನೇ ಕದಿಯೋದು. ಆದ್ರೆ ಆಗಿದ್ದೇ ಬೇರೆ. ಅವರು ಎಷ್ಟು ಗೊಂಬೆಗಳನ್ನ ತೆಗೆದುಕೊಂಡು ಹೋಗಿದ್ರೋ ಅಷ್ಟು ಹಸ್ತಾರಗಳು ಹುಟ್ಕೊಂಡ್ಬಿಡ್ತಾರೆ. ಅಲ್ಲಿಂದ ತಪ್ಪಿಸ್ಕೊಳ್ಳೋದು ಅಸಾಧ್ಯ ಆಗುತ್ತೆ. ಕೊನೆಗೆ ವಿನಾಯಕ್ ತನ್ನ ಮಗನನ್ನು ಆ ಅಂತ್ಯವಿಲ್ಲದ ಹಸಿವಿನ ಜೊತೆ ಶಾಶ್ವತವಾಗಿ ಬಂಧಿಸಿ ತಾನು ಅವನ ಜೊತೆ ಸುಟ್ಟು ಹೋಗುತ್ತಾನೆ. ಆ ಮೂಲಕ ಆ ದುರಾಸೆಯ ವಿಷವರ್ತುಲವನ್ನು ಮುರಿಯುತ್ತಾನೆ. ಹಾಗಾದ್ರೆ ಈ ಇಡೀ ಕಥೆ ನಮ್ಮ ಮುಂದೆ ಒಂದು ದೊಡ್ಡ ಪ್ರಶ್ನೆಯನ್ನ ಇಡುತ್ತೆ. ದುರಾಸೆ ಅನ್ನೋದು ನಮಗೆ ನಮ್ಮ ವಂಶದಿಂದ ಬಳುವಳಿಯಾಗಿ ಬರುವ ಶಾಪನ, ಅಥವಾ ಅದು ನಾವು ನಮ್ಮ ಜೀವನದಲ್ಲಿ ಮಾಡುವ ಒಂದು ಆಯ್ಕೆನಾ? ಈ ಪ್ರಶ್ನೆ ಖಂಡಿತವಾಗಿಯೂ ನಮ್ಮೆಲ್ಲರನ್ನೂ ಚಿಂತನೆಗೆ ಹಚ್ಚುತ್ತೆ.